ಮೇಡಮ್ ಕರಾವಳಿ ಜಿಲ್ಲೆಯಲ್ಲಿ ನಾಳಿಗೆ ಪ್ರತಿಭಟನೆಯನ್ನು ಪಂಚಾಯತ್ ಮಹಾನಗರ ಪಾಲಿಕೆ ಬಿ ಜೆ ಪಿಯವರು ಕರಾವಳಿಯ ಎರಡು ಜಿಲ್ಲೆಗಳಲ್ಲಿ ಇನ್ನೂರ ಮೂವತ್ತ್ ಮೂರು ಪಂಚಾಯತ್ ನಗರಸಭೆ ಪುರಸಭೆ ಮುಂದೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಹಲವಾರುಗಳನ್ನು ಇಟ್ಕೊಂಡು ಕರಾವಳಿಯ ನಿರ್ಲಕ್ಷ್ಯ ಬಗ್ಗೆ ಸರ್ಕಾರ ಸಂವಿಧಾನದಲ್ಲಿ ಸಂವಿಧಾನದಿಂದ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಇರೋದು ಪ್ರಾಮುಖ್ಯತೆ ಅಂದರೆ ವಿರೋಧ ಪಕ್ಷದಲ್ಲ ಮಾಡೋದು ಬೇರೆ ಕೆಲಸ ಇಲ್ಲ ಪ್ರತಿಭಟನೆ ಮಾಡ್ತಾರೆ ಮಾಡಿರುವ ಯಾರು ವಿರುದ್ಧ ಮಾಡ್ತಾರೆ ಅದು ಬೇಡ ಎತ್ತರ ವಿರುದ್ಧ ಮಾಡ್ತಾರೆ ಅದು ಬೇಡ ಜಿ ಎಸ್ ಟಿ ತರಲಿಕ್ಕೆ ಅವ್ರ ಕಡೆಯಿಂದ ಆಗ ರಾಜ್ಯಕ್ಕೆ ಪದೇ ಪದೇ ಅಭಿವೃದ್ಧಿಯಲ್ಲಿ ಕೇಂದ್ರ ಸರ್ಕಾರದ ದ್ವಂದ್ವ ನೀತಿಯಿಂದ ಅನ್ಯಾಯ ಆಗ್ತಾ ಇರಿ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಥವಾ ಅಸಮರ್ಥರಾದಂಥ ಏನು ಇಲ್ಲಿಂದ ಆರ್ ಸಿ ಪಿ ಹೋದಂಥ ಪಾರ್ಲಿಮೆಂಟ್ ಸದಸ್ಯರ ಅಸಮರ್ಥನೆಯ ಬಗ್ಗೆ ಪ್ರತಿಭಟನೆ ಮಾಡಿದ್ದಾರೆ ಮೊದಲು ಅದನ್ನು ನರೇಗಾದಲ್ಲಿ ಏನು ಖಾತ್ರಿಯಲ್ಲಿ ಏನು ಹಣವನ್ನು ಬಿಡುಗಡೆ ಮಾಡಲಿಲ್ಲ ಕಳೆದ ಐದು ತಿಂಗಳಿಂದ ಅದ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ ಇದು ಬರೀ ಜನರ ದಿಕ್ಕನ್ನು ತಪ್ಪಿಸುವಂಥ ಒಂದು ಕೆಲಸವನ್ನು ಬಿಜೆಪಿ ಜೆ ಇತ್ತೀಚೆಗೆ ಮಾಡ್ತಾ ಇದೆ ಅವರ ಒಳ ಜಗಳಗಳು ಅವರ ಪಕ್ಷದ ಆಂತರಿಕ ಕಟ್ಟ ಕಚ್ಚಾಂಜವನ್ನು ಮುಚ್ಚಿ ಹಾಕಲಿಕ್ಕೆ ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಇನ್ನ ಗ್ರಾಮಬಾಜಿ ಮಾಡ್ತಾ ಇದೆ ಬದಲಾಗಿ ಯಾಕಂದರೆ ಬಿ ಜೆ ಪಿಯ ಕಾರ್ಯಕರ್ತರೇ ಬೇಸಕ್ಕೆ ಹೋಗಿದ್ದಾರೆ ಅವರ ಆಂತರಿಕ ಕಚ್ಚಾಂತ ಅವರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಅವರು ಹೋದಲ್ಲಿ ಬಂದಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ಬಿ ಜೆ ಪಿ ಲೀಡ್ರನ್ನ ಬೈತಾ ಇದ್ದಾರೆ ಇದನ್ನೆಲ್ಲ ದಿಕ್ಕು ತಪ್ಪಿಸ್ಲಿಕ್ಕೆ ಈ ಹೋರಾಟಗಳು ಪ್ರತಿಭಟನೆಗಳು ಕಾಂಗ್ರೆಸ್ನಲ್ಲೇಬೇಕು ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮ ಸಭೆಗಳಲ್ಲಿ ತುಳು ಭಾಷೆ ಬಳಸಲಿಕ್ಕಿಲ್ಲ ಅಂತ ಆದೇಶ ಮಾಡಿದ್ದಾರೆ ಅಲ್ಲಿ ಸಿ ಯು ತುಳು ಗ್ರಾಮ ಸಭೆ ಆದರೆ ಸ್ಥಳೀಯ ಭಾಷೆ ಬಳಸಲಿಕ್ಕಿಲ್ಲ ಅಂತ ಆದೇಶ ಅದರ ಬಗ್ಗೆ ಸದಾನಂದರು ಕೂಡ ಯೋಗ ವ್ಯಕ್ತಪಡಿಸಿದ್ದಾರೆ ತೊಡಗ ಸಂಸ್ಕೃತಿಗಳಿಗೆ ಯೋಗ ವ್ಯಕ್ತಪಡಿಸಿದ್ದಾರೆ ಸ್ಥಳೀಯ ಭಾಷೆ ಯಾಕೆ ಅವಕಾಶ ಇಲ್ಲ ಸ್ಥಳೀಯ ಭಾಷೆ